ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನವರಾತ್ರಿಯಲ್ಲಿ ಮಾಡುವಂತಹ ಸರಳವಾದಂಥ ಪೂಜೆ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಸರಳವಾದಂಥ ಪೂಜೆ ಇರ್ಬೋದು, ಆದರೆ ಅಧಿಕ ಫಲ ಸಿಗುವಂಥ ಪೂಜೆ. ಎಲ್ಲರ ಮನೆಯಲ್ಲೂ ಗೊಂಬೆ ಕೂರಿಸೋದು ಅಥವಾ ಈ ಪೈರನ್ನು ಬೆಳೆಸ್ತಾರೆ, ನವಧಾನ್ಯಗಳನ್ನೆಲ್ಲ ಹಾಕಿ ಪೈರನ್ನು ಬೆಳೆಸ್ತಾರೆ. ಒಂಬತ್ತು ದಿನ ತುಂಬ ಮಡಿಯಾಗಿ ಪೂಜೆ ಮಾಡುವಂಥದ್ದು, ಅಖಂಡ ದೀಪ ಹಚ್ಚುವಂಥದ್ದು, ಈ ಥರದ್ದೆಲ್ಲ ಪದ್ಧತಿಗಳಿರೋದಿಲ್ಲ. ಆದರೆ ನವರಾತ್ರಿ ಆಚರಣೆನ ಪ್ರತಿಯೊಬ್ಬರು ಕೂಡ ಮಾಡಬಹುದು. ಯಾವ ರೀತಿ ತುಂಬ ಸರಳವಾದಂಥ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ಕಮೆಂಟ್ಸಲ್ಲಿ ನೂರಾರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರ. ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವಂಥ ಒಂದೇ ಒಂದು ಸರಳ ಮಾರ್ಗ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಕೂಡ ಇದೇ ರೀತಿಯೇ ಮಾಡೋದು. ನಾನು ಮಾಡೋ ವಿಧಾನ ಇವತ್ತು ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಈ ನವರಾತ್ರಿಯಲ್ಲಿ ಕಾಮಾಕ್ಷಿ ದೀಪ ಆರಾಧನೆಯನ್ನು ಮಾಡ್ತಾ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡೋದು. ಲಲಿತಾ ಸಹಸ್ರನಾಮ ಸ್ತೋತ್ರ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಲಲಿತಾ ಅಷ್ಟೋತ್ತರ ಅಥವಾ ಲಲಿತಾ ಸಹಸ್ರನಾಮವನ್ನು ಹೇಳ್ಕೋಬೋದು. ಸಹಸ್ರನಾಮ ಅಂದರೆ ಲಲಿತಾ ದೇವಿಯ ಸಾವಿರ ಹೆಸರುಗಳಿರುತ್ತೆ. ಅದು ಅಷ್ಟೋತ್ತರ ಅಂದರೆ ನೂರ ಎಂಟು ಹೆಸರುಗಳಿರುತ್ತೆ. ಇದರಲ್ಲಿ ನಿಮಗೆ ಯಾವುದು ಸುಲಭ ಆಗುತ್ತೋ ನೀವು ಅದನ್ನು ಮಾಡಬಹುದು. ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ ಮಾಡೋದಕ್ಕೆ ಬರುವಂಥವ್ರು ಒಂಬತ್ತು ದಿನ ಕೂಡ ಈ ಸ್ತೋತ್ರ ಪಾರಾಯಣ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಶುರು ಮಾಡಿ, ತುಂಬಾ ಒಳ್ಳೆಯದು. ಎಷ್ಟು ವರ್ಷ ನಮ್ಮ ಯೋಗ ಕ್ಲಾಸ್ನಲ್ಲಿ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನವರಾತ್ರಿ ಸಮಯದಲ್ಲಿ ಪ್ರತಿದಿನ ಅಗ್ನಿಹೋತ್ರ ಮಾಡಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದು, ಜೊತೆಗೆ ಆವತ್ತಿನ ದಿನದ ಕಥೆಯನ್ನು ಓದುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾ ಇದ್ವಿ. ಈ ವರ್ಷ ನಾನು ಯೋಗ ಕ್ಲಾಸ್ಗೆ ಹೋಗ್ತಾ ಇಲ್ಲ. ಈ ವರ್ಷದಿಂದ ನಮ್ಮ ಹೊಸ ಮನೆಯಲ್ಲಿ ಸಂಜೆ ಹೊತ್ತು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋಣ ಈ ನವರಾತ್ರಿಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ರೀತಿ ಸಿದ್ಧತೆ ಕೂಡ ಮಾಡ್ಕೋತಾ ಇದ್ದೀನಿ. ಅದೇ ವಿಚಾರ ಇವತ್ತು ನಿಮಗೂ ತಿಳಿಸ್ತಾ ಇದ್ದೀನಿ. ಕೆಲ್ಸಕ್ಕೆ ಹೋಗುವಂಥವ್ರು ಬೆಳಗ್ಗೆ ಹೊತ್ತು ಮಾಡ್ಬೋದು, ಮನೇಲಿರುವಂಥ ಹೆಣ್ಮಕ್ಳು ಹೌಸ್ ವೈಫ್ಗಳು ಸಂಜೆ ಹೊತ್ತು ಮಾಡ್ಬೋದು. ನವರಾತ್ರಿ ಪೂಜೆನ ಸಂಜೆ ಹೊತ್ತೇ ಮಾಡೋದ್ರಿಂದ ಎರಡು ಹೊತ್ತು ಕೂಡ ಮಾಡ್ಬೋದು, ತುಂಬಾ ಒಳ್ಳೆಯದು. ಲಲಿತಾ ಸಹಸ್ರನಾಮ ಸ್ತೋತ್ರ ಹೇಳೋಕೆ ಬರಲ್ಲ ಅಂತ ಅನ್ನೋರು ಕೇಳಬಹುದು ಅಥವಾ ಲಲಿತಾ ಅಷ್ಟೋತ್ತರವನ್ನು ಮಾಡ್ಕೋಬಹುದು. ಲಲಿತಾ ಅಷ್ಟೋತ್ತರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ, ನೋಡಿಕೊಂಡು ನೀವು ಹೇಳ್ಬೋದು. ಮುಂಚಿತವಾಗೇ ವಿಡಿಯೋ ಹಾಕ್ತಾ ಇರೋದ್ರಿಂದ ಯಾರಾದರೂ ನಮಗೆ ಉಚ್ಚಾರಣೆ ಮಾಡೋದಕ್ಕೆ ಬರಲ್ಲ ಅಂತ ಅನ್ನೋರು ಕೂಡ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ. ದಿನಕ್ಕೆ ಒಂದು ಸಲ ನೀವು ಹೇಳ್ಕೊಂಡ್ರೂ ಸಾಕು, ಒಂದು ನಾಲ್ಕೈದು ದಿನದಲ್ಲಿ ಚೆನ್ನಾಗಿ ಉಚ್ಚಾರಣೆ ಬರುತ್ತೆ. ಹಾಗಾಗಿ ಪ್ರಯತ್ನ ಮಾಡಿ, ತುಂಬ ಒಳ್ಳೆಯದು. ಯಾರು ಕೂಡ ನಮ್ಮ ಕೈಲಾಗಲ್ಲ ಅಂತ ಸುಮ್ಮನೆ ಇರಬೇಡಿ. ಲಲಿತಾ ಸಹಸ್ರನಾಮದಲ್ಲಿ ಇರುವಂಥ ಅದ್ಭುತ ಶಕ್ತಿ ನಾವು ಬೇಡಿದ್ದನ್ನೆಲ್ಲ ಕೊಡುತ್ತೆ. ನಾವು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು ಅಷ್ಟೇ.
ನವರಾತ್ರಿಯಲ್ಲಿ ಪ್ರತಿದಿನ ಯಾವ ಬಣ್ಣದ ಬಟ್ಟೆ ಹಾಕೋಬೇಕು ಅನ್ನೋದು ತಿಳ್ಕೊಂಡಿದ್ದೀರಾ. ಇನ್ನು ಆಯಾ ದಿನದ ನೈವೇದ್ಯ ಎರಡು ದಿನಕ್ಕೂ ಮೊದಲು ಯಾವ ರೀತಿ ಮಾಡಬೇಕು ಅಂದರೆ ಯಾವ ಬಣ್ಣದ ಹೂವು ಹಾಕಬೇಕು, ಯಾವ್ಯಾವ ನೈವೇದ್ಯ ಮಾಡಬೇಕು ಅನ್ನೋದನ್ನು ಎರಡು ದಿನಕ್ಕೆ ಮೊದಲೇ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದ್ರ ಪ್ರಕಾರ ಆಯಾ ದಿನ ನೀವು ಆ ರೀತಿ ಹೂಗಳನ್ನೆಲ್ಲ ಹಾಕಿ ನೈವೇದ್ಯನ ಮಾಡಿಟ್ಟು ಪೂಜೆ ಮಾಡಿಕೊಂಡ್ರೆ ಸಾಕು. ಇನ್ನು ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಮತ್ತು ಕೆಲವರು ನಮ್ಮ ಮನೇಲಿ ಕಾಮಾಕ್ಷಿ ದೀಪ ಹಚ್ಚುವಂಥ ಪದ್ಧತಿ ಇಲ್ಲ ಅಂತ ಹೇಳ್ತೀರಾ. ಪದ್ಧತಿ ಇಲ್ಲ ಅನ್ನೋರು ಪರವಾಗಿಲ್ಲ, ಎರಡು ಬೆಳ್ಳಿ ದೀಪ ತಗೊಳ್ಳಿ ಅಥವಾ ಎರಡು ಮಣ್ಣಿನ ದೀಪ ತಗೊಳ್ಳಿ. ಆ ದೀಪಗಳಿಗೇನೆ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಅಥವಾ ತುಪ್ಪ ಇದನ್ನು ಹಾಕಿ ದೀಪ ಹಚ್ಬೋದು. ಇಲ್ಲ ಅಂದರೆ ನೀವು ದೀಪಕ್ಕೆ ಯಾವ ಎಣ್ಣೆನ ಹಾಕಿ ದೀಪ ಹಚ್ತೀರೋ ಅದೇ ಎಣ್ಣೆ ಕೂಡ ಹಾಕಿ ದೀಪ ಹಚ್ಬೋದು. ಅಥವಾ ಯಾರಾದರೂ ಈಗ ನಾವು ಹೊಸದಾಗಿ ದೀಪ ತಗೊಂಡು ನವರಾತ್ರಿಲಿ ಹಚ್ಬೋದಾ ಅಂತ ಅಂದರೆ ಖಂಡಿತ ಹಚ್ಬೋದು. ಆದರೆ ಮಹಾಲಯ ಅಮಾವಾಸ್ಯೆ ಆದಮೇಲೆ ತಗೊಳ್ಳಿ. ಭಾನುವಾರ ಅಮಾವಾಸ್ಯೆ ಇದೆ, ನೀವು ಬೇಕಿದ್ರೆ ಸೋಮವಾರ ಬೆಳಗ್ಗೆ ದೀಪನ ತಗೊಂಡು ಚೆನ್ನಾಗಿ ತೊಳೆದು ಸಂಜೆಗೆ ದೀಪ ಹಚ್ಬೋದು. ಹಾಗೆ ನವರಾತ್ರಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಆದರೆ ಈ ಪಿತೃಪಕ್ಷದಲ್ಲಿ ದೀಪ ತಗೊಳಕ್ಕೆ ಹೋಗಬೇಡಿ, ಅಮಾವಾಸ್ಯೆ ಮುಗಿದ್ಮೇಲೆ ದೀಪ ತಗೊಳ್ಳಿ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ನವರಾತ್ರಿ ಪ್ರಾರಂಭ ಆಗುತ್ತೆ. ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದಿಂದ ಹತ್ತು ಗಂಟೆ ಹದಿನೈದು ನಿಮಿಷದ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಅಂದರೆ ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡಿಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಕಳಸ ಇಡಬೇಕು, ಮನೆಯಲ್ಲಿ ಕಳಸ ಇಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳಿ. ಬೆಳಗ್ಗೆ ಸಿಂಪಲಾಗಿ ದೇವರ ದೀಪ ಹಚ್ಚಿ ನೀವು ಪೂಜೆ ಮಾಡ್ಕೋಬೋದು. ಸಂಜೆಗೆ ಆ ದಿನದ ಬಣ್ಣ ಬಿಳಿ ಬಣ್ಣ. ಮೊದಲನೇ ದಿನ ಶೈಲಪುತ್ರಿಯ ಆರಾಧನೆ ಇರುತ್ತೆ. ಇನ್ನು ಆ ದಿನದ ಶೈಲಪುತ್ರಿಯ ಕತೆ ಮತ್ತು ನೈವೇದ್ಯ ಎಲ್ಲ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಕಾಮಾಕ್ಷಿ ದೀಪನ ಚೆನ್ನಾಗಿ ತೊಳೆದು ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ತಿರುಗಿಸ್ಬೇಕು. ಅಂದರೆ ದೀಪದ ಮುಖ ಉತ್ತರ ಅಥವಾ ಪೂರ್ವಕ್ಕೆ ತಿರುಗಿರಬೇಕು. ನಿಮ್ಮ ದೇವ್ರ ಮನೆ, ನಿಮ್ಮ ಮೇನ್ ಡೋರು ಯಾವ ದಿಕ್ಕಿಗಿದ್ರೂ ಪರವಾಗಿಲ್ಲ, ಕಾಮಾಕ್ಷಿ ದೀಪ ಮಾತ್ರ ಉತ್ತರಕ್ಕೆ ಇದ್ದರೆ ತುಂಬಾ ಒಳ್ಳೆಯದು. ದೀಪ ಇಡುವಂಥ ಜಾಗನ ಒರೆಸಿ ಅಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಿ. ದೀಪದ ಕೆಳಗಡೆ ಹಾಕಬೇಡಿ, ದೀಪದ ಮುಂಭಾಗದಲ್ಲಿ ಹಾಕಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮೊದಲನೇ ದಿನ ದೀಪನ ಇಟ್ಮೇಲೆ ಮತ್ತೆ ಕದಲಿಸೋ ಹಾಗಿಲ್ಲ, ದೀಪ ತೆಗೆಯೋದು ತೊಳೆಯೋದು ಈ ರೀತಿ ಎಲ್ಲ ಮಾಡೋ ಹಾಗಿಲ್ಲ. ಪ್ರತಿದಿನ ಬೇರೆ ಹೂವಿಡಬೇಕು ಮತ್ತು ಪ್ರತಿದಿನ ಬತ್ತಿನ ಮಾತ್ರ ಬೇರೆದು ಹಾಕಬೇಕು. ನಿನ್ನೆ ಹಾಕಿರುವಂಥ ಬತ್ತಿನ ತೆಗೆದು ಹೊಸ ಬತ್ತಿನ ಹಾಕಿ ಎಣ್ಣೆ ಅಥವಾ ತುಪ್ಪ ಹಾಕಿ ಪ್ರತಿದಿನ ದೀಪ ಹಚ್ಚಬೇಕು. ಹಾಗಾಗಿ ರಂಗೋಲಿನೂ ಕೂಡ ಅಷ್ಟೇ, ದೀಪದ ಮುಂದೆ ನೀವು ರಂಗೋಲಿ ಹಾಕಿದ್ರೆ ನಿಧಾನವಾಗಿ ರಂಗೋಲಿನ ಮಾತ್ರ ಒರೆಸ್ಕೊಂಡು ಪ್ರತಿದಿನ ಬೇರೆ ರಂಗೋಲಿನ ಹಾಕ್ಬೋದು. ಈ ರೀತಿ ನೀವು ಮಾಡ್ಕೊಳ್ಳಿ. ಅಥವಾ ದೇವ್ರ ಮನೆ ಚಿಕ್ಕದು, ದೇವ್ರ ಮನೆ ಇಲ್ಲ ಅಂತ ಅನ್ನೋರು ಒಂದು ಪ್ಲೇಟಲ್ಲಿ ದೀಪನ ಇಟ್ಬಿಡಿ, ಮತ್ತು ಅದನ್ನು ಕದಲಿಸೋಕೆ ಹೋಗಬೇಡಿ. ಪ್ರತಿದಿನ ಹೂವು ಮತ್ತು ಬತ್ತಿಯನ್ನು ಮಾತ್ರ ಬದಲಾಯಿಸಿದ್ರೆ ಸಾಕು.
ಸಮ ಸಂಖ್ಯೆಯಲ್ಲಿ ಪ್ರತಿದಿನ ಎಷ್ಟು ಬೇಕಾದರೂ ದೀಪನ ಹಚ್ಬೋದು. ಕಾಮಾಕ್ಷಿ ದೀಪ ಇಲ್ಲ ಅಂತ ಅನ್ನೋರು ಎರಡು ಬೆಳ್ಳಿ ದೀಪ ಹಚ್ಬೋದು, ಅಥವಾ ಎರಡು ಮಣ್ಣಿನ ದೀಪ, ಹಿತ್ತಾಳೆ ದೀಪ, ಕುಬೇರ ಲಕ್ಷ್ಮೀ ದೀಪ, ಯಾವ ದೀಪಗಳು ನಿಮ್ಮ ಮನೇಲಿ ಇರುತ್ತೋ ಆ ದೀಪಗಳನ್ನು ಹಚ್ಚಿ. ಅಂದರೆ ಮಾಮೂಲಿಯಾಗಿ ನಾವು ಪ್ರತಿದಿನ ಹಚ್ತೀವಲ್ಲ, ಆ ಎರಡು ದೀಪ ಬಿಟ್ಟು ನೀವು ಸಪ್ರೇಟಾಗಿ ದೀಪ ಇಡಬೇಕು ನವರಾತ್ರಿಯಲ್ಲಿ. ಇದನ್ನು ದುರ್ಗಾ ದೀಪಾರಾಧನೆ ಅಂತಲೂ ಅನ್ಬೋದು. ಹಾಗಾಗಿ ಸಪ್ರೇಟಾಗಿ ಇನ್ನು ಎರಡು ದೀಪ ಹಚ್ಚಿ. ಕಾಮಾಕ್ಷಿ ದೀಪ ಹಚ್ಚೋದಾದರೆ ಮಾತ್ರ ಒಂದು ದೀಪ ಹಚ್ಚಿದ್ರೆ ಸಾಕು. ಅದನ್ನು ಬಿಟ್ಟು ಬೇರೆ ದೀಪ ಹಚ್ಚೋದಾದರೆ ಎರಡು ದೀಪ ಹಚ್ಚಿ. ಆ ದೀಪಕ್ಕೂ ಕೂಡ ಹಾಗೇನೆ ಎಣ್ಣೆ ಅಥವಾ ತುಪ್ಪ ಹಾಕಿ ಎರಡು ಬತ್ತಿನ ಹಾಕಬೇಕು. ಎರಡೆಳೆ ಬತ್ತಿನ ಹಾಕಿ ದೀಪ ಹಚ್ಚಬೇಕು. ಪ್ರತಿದಿನ ಹೂವು ಮತ್ತು ಬತ್ತಿನ ಮಾತ್ರ ಬದಲಾಯಿಸಬೇಕು. ಪ್ರತಿದಿನ ಸಂಜೆ ಸರಿಯಾಗಿ ಆರು ಗಂಟೆಗೆ ನೀವು ಪೂಜೆನ ಶುರು ಮಾಡ್ಕೋಬೇಕು. ಕೆಲಸಕ್ಕೆ ಹೋಗುವಂಥವ್ರು ಬೆಳಗ್ಗೆನೇ ಮಾಡ್ಬೋದು. ಬೆಳಗ್ಗೆ ಐದು ಗಂಟೆಯಿಂದನೇ ನೀವು ನವರಾತ್ರಿ ಪೂಜೆನ ಮಾಡ್ಕೋಬಹುದು. ಮನೇಲಿರುವಂಥ ಹೆಣ್ಮಕ್ಳು ಸಂಜೆ ಆರು ಗಂಟೆಗೆ ಪೂಜೆ ಮಾಡ್ಕೋಬಹುದು. ನೀವು ಕೂಡ ಚೆನ್ನಾಗಿ ರೆಡಿಯಾಗಿ ಬೆಳಗ್ಗೆ ಸ್ನಾನ ಮಾಡಿರ್ತೀವಿ, ಮತ್ತು ಸಂಜೆಗೂ ಮಾಡಬೇಕಂದ್ರೆ ಆ ರೀತಿಯೆಲ್ಲ ಏನೂ ಇಲ್ಲ. ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಆ ದಿನದ ಬಣ್ಣ ಯಾವುದಿರುತ್ತೋ ಆ ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಂಡು ಆ ದಿನದ ನೈವೇದ್ಯನ ಮಾಡಿಟ್ಟು ನೀವು ಪೂಜೆನ ಮಾಡ್ಕೋಬಹುದು. ಕೆಲವರು ಸಣ್ಣ ದೀಪಗಳನ್ನ ಇಟ್ಕೊಂಡಿರ್ತೀರ, ಕೆಲವರು ದೊಡ್ಡ ದೀಪಗಳನ್ನು ಇಟ್ಕೊಂಡಿರ್ತೀರ. ದೀಪಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕಬೇಕು. ಆದರೆ ನ ರಾತ್ರಿ ಪೂರ್ತಿ ಉರಿಬೇಕು ಅಂತೇನಿಲ್ಲ. ಇದು ನಾವು ಕಾಮಾಕ್ಷಿ ದೀಪನ ಅಖಂಡ ದೀಪ ಅಥವಾ ನಂದಾ ದೀಪದ ಥರ ನಾವೇನು ಹಚ್ತಾ ಇಲ್ಲ, ಕಾಮಾಕ್ಷಿ ದೀಪಾರಾಧನೆ ಅಷ್ಟೇ ಮಾಡ್ತಾ ಇದ್ದೀವಿ. ಹಾಗಾಗಿ ದೀಪದಲ್ಲಿ ಎಣ್ಣೆ ಅಥವಾ ತುಪ್ಪ ಇರೋ ತನಕ ಉರಿಯುತ್ತೆ, ಆಮೇಲೆ ತಂತಾನೇ ಶಾಂತವಾಗಿಬಿಡತ್ತೆ. ರಾತ್ರಿ ಪೂರ್ತಿ ದೀಪ ಉರಿಬೇಕು ಅಂತೇನಿಲ್ಲ. ನೀವು ಆಗಾಗ ಎದ್ದು ಎಣ್ಣೆ ತುಪ್ಪ ಎಲ್ಲ ಹಾಕಬೇಕು ಅಂತಲೂ ಏನೂ ಇಲ್ಲ. ಒಂದು ಸಲ ಸಂಜೆ ಹೊತ್ತು ನೀವು ಪೂಜೆ ಮಾಡುವಾಗ ಎಣ್ಣೆ ಅಥವಾ ತುಪ್ಪ ಹಾಕಿ ದೀಪ ಹಚ್ಚಿದ್ರೆ ಸಾಕು. ಆದರೆ ನೀವು ಈ ರೀತಿ ಕಾಮಾಕ್ಷಿ ದೀಪಾರಾಧನೆ ಮಾಡ್ತೀರಾ ಅಂತ ಸಂಕಲ್ಪ ಮಾಡಿಕೊಂಡ್ರೆ ಎಷ್ಟು ದಿನ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಮೂರು, ಐದು, ಎಂಟು ಅಥವಾ ಒಂಬತ್ತು ದಿನ ಮಾಡಲೇಬೇಕು. ಮತ್ತು ಈ ದೀಪಾರಾಧನೆ ಮಾಡುವಂಥ ಸಮಯದಲ್ಲಿ ನಾನ್ ವೆಜ್ ತಿನ್ನಬಾರ್ದು, ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ಇದಂತೂ ಕಡ್ಡಾಯ. ನವರಾತ್ರಿಯಲ್ಲಿ ತುಂಬ ಒಳ್ಳೆಯದು, ಇದನ್ನು ನೀವು ಪಾಲಿಸಲೇಬೇಕು. ಮನೆಯವರಿಗೆ ಮಾಡಿಕೊಡ್ಬೋದಾ ಅಂದರೆ ಮನೆಯವ್ರಿಗೆ ಮಾಡಿಕೊಡಿ. ಯಾಕಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಪದ್ಧತಿಗಳಿರುತ್ತೆ. ಕೆಲವ್ರ ಮನೇಲಿ ಅರ್ಥ ಮಾಡ್ಕೊಳ್ತಾರೆ, ಕೆಲವ್ರ ಮನೇಲಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಮನೆಯವ್ರಿಗೆ ಬೇಕಾದರೆ ಮಾಡಿಕೊಡಿ. ನೀವು ದೀಪ ಹಚ್ತಾ ಇದ್ದೀರಂದರೆ ನೀವು ಮಾತ್ರ ತಿನ್ನಬಾರ್ದು. ಇನ್ನು ಉಪವಾಸ ಮಾಡೋದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ಉಪವಾಸ ಮಾಡಿ. ಮತ್ತು ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು ಪ್ರತಿಯೊಬ್ಬರು ಕೂಡ ಮಾಡಬಹುದು. ತುಂಬ ಸರಳವಾದಂಥ ಪೂಜಾ ವಿಧಾನ ಇದು. ಹಾಗಾಗಿ ಯಾರು ಬೇಕಾದರೂ ಮಾಡಬಹುದು. ಈ ರೀತಿ ನೀವು ಕಾಮಾಕ್ಷಿ ದೀಪನ ಹಚ್ಚಿ ಆದಮೇಲೆ ಸಂಕಲ್ಪ ಮಾಡ್ಕೊಳ್ಳಿ. ಗಣಪತಿಗೆ ಗರಿಕೆ, ಕೆಂಪು ಹೂವು ಎಲ್ಲನೂ ಇಟ್ಟು ಸಂಕಲ್ಪ ಮಾಡ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರ ಹಿಂದಿನ ಎಲ್ಲ ಪೂಜಾ ವಿಡಿಯೋಗಳಲ್ಲೂ ನಾನು ಶೇರ್ ಮಾಡಿದ್ದೀನಿ, ದಯವಿಟ್ಟು ಅದನ್ನು ನೋಡಿ. ಹೇಳಕ್ಕೆ ಬರೋರು ಸಂಕಲ್ಪ ಮಂತ್ರ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಬರಲ್ಲ ಅನ್ನೋರು ಗಣಪತಿಯನ್ನು, ನಿಮ್ಮ ಮನೆ ದೇವರನ್ನು, ದುರ್ಗಾದೇವಿಯನ್ನು ಸ್ಮರಣೆ ಮಾಡ್ತಾ ಈ ನವರಾತ್ರಿಯಲ್ಲಿ ಯಥಾಶಕ್ತಿ ಕಾಮಾಕ್ಷಿ ದೀಪಾರಾಧನೆ ಮತ್ತು ಲಲಿತಾದೇವಿಯ ಆರಾಧನೆ ಮಾಡ್ತಾ ಇದ್ದೀನಿ. ನನ್ನ ಸೇವೆನ ಸ್ವೀಕರಿಸಿ ನನಗೆ ಆಶೀರ್ವಾದ ಮಾಡಿ ಅಂತ ಕೇಳಿಕೊಂಡು ನಿಮ್ಮ ಬೇಡಿಕೆ ಏನಿದೆಯೋ ಅದನ್ನು ಅಮ್ಮನವ್ರ ಹತ್ರ ಹೇಳ್ಕೊಂಡು ಹೂವು ಅಕ್ಷತೆನ ಗಣಪತಿ ಹತ್ರ ಹಾಕಿ. ಮೊದಲು ಗಣಪತಿಯ ಮಂತ್ರ ಸ್ತೋತ್ರಗಳನ್ನ ಹೇಳ್ಕೋಬೇಕು. ನಿಮಗೆ ಗೊತ್ತಿರುವಂಥ ಯಾವುದೇ ಗಣಪತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ಆಮೇಲೆ ಲಲಿತಾ ಅಷ್ಟೋತ್ತರ ಅಥವಾ ಲಲಿತಾ ಸಹಸ್ರನಾಮ ಅಥವಾ ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ ಮಾಡಬೇಕು. ಮೊದಲನೇ ದಿನ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಶ್ರೀಚಕ್ರದ ಕಾಯಿನ್ ಇದ್ದರೆ ಈ ನವರಾತ್ರಿಯಲ್ಲಿ ಒಂಬತ್ತೂ ದಿನ ಪೂಜೆ ಮಾಡಿ. ಶ್ರೀಚಕ್ರ ಆಗಿರಬಹುದು ಅಥವಾ ಶ್ರೀಚಕ್ರದ ಕಾಯಿನ್ ಆಗಿರ್ಬೋದು. ಈ ಕಾಯಿನ್ ತುಂಬ ಕಡಿಮೆ ಬೆಲೆ, ಹಿತ್ತಾಳೆದು ಅಥವಾ ಪಂಚಲೋಹದ್ದು ಅಥವಾ ತಾಮ್ರದ್ದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಸಾಧ್ಯವಾದರೆ ತಗೊಳ್ಳಿ, ತುಂಬ ಒಳ್ಳೆಯದು. ಒಂದು ಪ್ಲೇಟ್ ಇಟ್ಕೋಬೇಕು, ಅದ್ರ ಮೇಲ್ಗಡೆ ಎರಡು ವೀಳ್ಯದೆಲೆ ಇಟ್ಕೊಳ್ಳಿ. ಎಲೆಯ ತೊಟ್ಟು ದೇವ್ರ ಕಡೆ ಇರಬೇಕು, ಆ ರೀತಿ ಎರಡು ವೀಳ್ಯದೆಲೆ ಇಟ್ಕೋಬೇಕು. ಅದರ ಮೇಲೆ ಈಗ ನಾನು ಹೇಳ್ದಾಗೆ ಹಿತ್ತಾಳೆ ಕಾಯಿನ್ನ ಇಟ್ಕೊಳ್ಳಿ. ನಿಮ್ಗೆ ಆ ಕಾಯಿನ್ ಏನಾದರೂ ಸಿಗಲಿಲ್ಲ ಅಂತಂದರೆ ಅಮ್ಮನವರ ವಿಗ್ರಹ ಇದ್ದರೆ ಅಥವಾ ಲಕ್ಷ್ಮಿ ವಿಗ್ರಹ ಇದ್ದರೆ ಅಥವಾ ಐದು ರೂಪಾಯಿ ಹತ್ತು ರೂಪಾಯಿ ಕಾಯಿನು ಅಥವಾ ಬಟ್ಲಡಿಕೆ ಯಾವುದನ್ನೇ ಆದರೂ ಆ ಎಲೆ ಮೇಲೆ ಇಟ್ಟು ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೋಬಹುದು. ಒಂಬತ್ತು ದಿನ ಬೇಕಾದರೂ ಮಾಡಿ ಅಥವಾ ಒಂದು ದಿನ ಮಾಡಿದ್ರೂ ಕೂಡ ಸಾಕಾಗತ್ತೆ. ಅಥವಾ ಈ ನವರಾತ್ರಿಯಲ್ಲಿ ಮೂರು ದಿನ ಐದು ದಿನ ಹೀಗೂ ಮಾಡ್ಕೋಬಹುದು, ತುಂಬ ಒಳ್ಳೆಯದು. ಈ ನವರಾತ್ರಿಯಲ್ಲಿ ಒಂಬತ್ತು ದಿನ ಕುಂಕುಮಾರ್ಚನೆ ಮಾಡಿ ಅದನ್ನು ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಳ್ಳಿ. ಪ್ರತಿದಿನ ಮನೆಯವರೆಲ್ಲರೂ ಇದನ್ನು ಹಣೆಗೆ ಹಚ್ಕೊಳ್ಳೋದ್ರಿಂದ ಯಾವುದೇ ಕೆಟ್ಟ ದೃಷ್ಟಿ, ದುಷ್ಟಶಕ್ತಿಗಳ ಪ್ರಭಾವ ಬೀರೋದಿಲ್ಲ, ಕೆಟ್ಟ ದೃಷ್ಟಿಗಳು ತಾಕೋದಿಲ್ಲ, ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ಹತ್ರ ಬರೋದೇ ಇಲ್ಲ, ಅಷ್ಟೊಂದು ಪವರ್ ಇರುತ್ತೆ. ಈಗಾಗಲೇ ಮನೇಲಿ ಕುಂಕುಮಾರ್ಚನೆ ಮಾಡಿರೋಂಥ ಕುಂಕುಮಗಳು ತುಂಬ ಹೆಚ್ಚಾಗಿದೆ ಅಂತ ಅನ್ನೋರು ಅದನ್ನು ಅಂದರೆ ಸ್ವಲ್ಪ ಹಳೇದಾದರೆ ಅದನ್ನು ನೀರಲ್ಲಿ ಕಲಸಿ ಗಿಡಗಳಿಗೆ ಹಾಕ್ಬೋದು. ಅದಕ್ಕೆ ನಾನು ಹೇಳೋದು ಒಳ್ಳೆ ಕ್ವಾಲಿಟಿ ಇರುವಂಥ ಕುಂಕುಮಗಳನ್ನ ತಗೊಳ್ಳಿ. ಆಗ ನಾವು ಗಿಡಕ್ಕೆ ಹಾಕಿದ್ರೂ ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾವಾಗಲೂ ಅರಿಶಿಣದಿಂದ ಮಾಡಿರುವಂಥ ಕುಂಕುಮನ ನಾವು ಬಳಸಬೇಕು. ಕುಂಕುಮ ಹಚ್ಕೊಂಡಾಗ ಕೈ ಕೆಂಪಾಗಬಾರ್ದು, ಹಳದಿ ಬಣ್ಣ ಆಗಬೇಕು, ಅದು ಒರಿಜಿನಲ್ ಕುಂಕುಮ ಅಂತ. ಅಲ್ಲದೆ ಈ ರೀತಿ ಅರ್ಚನೆ ಮಾಡಿರುವಂಥ ಕುಂಕುಮಗಳು ತುಂಬ ಮನೇಲಿದೆ ಅಂದರೆ ಅದಕ್ಕೆ ಒಂದು ಸ್ವಲ್ಪ ಪಚ್ಕರ್ಪೂರದ ಪುಡಿಯನ್ನು ಉದುರಿಸಿ ನೀವು ಇಟ್ಕೊಂಡ್ರೆ ಎಷ್ಟು ವರ್ಷ ಆದರೂ ಕೂಡ ಅದು ಕೆಡೋದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಹಣೆಗೆ ಹಚ್ಕೊಂಡಾಗ್ಲೂ ಕೂಡ ಒಳ್ಳೆ ಪರಿಮಳ ಇರುತ್ತೆ. ಈ ರೀತಿ ಕೂಡ ನೀವು ಮಾಡ್ಕೋಬಹುದು. ಸಾಧ್ಯವಾದವರು ಒಂಬತ್ತು ದಿನ ಕೂಡ ಕುಂಕುಮಾರ್ಚನೆ ಮಾಡಿ, ಆಗಲ್ಲ ಅನ್ನೋರು ಒಂದು ದಿನ, ಮೂರು ದಿನ, ಐದು ದಿನ ಕೂಡ ಮಾಡ್ಬೋದು. ಅಂದರೆ ನೀವು ಎಷ್ಟು ದಿನ ದೀಪಾರಾಧನೆ ಮಾಡ್ತೀರಾ, ಎಷ್ಟು ದಿನ ಲಲಿತಾದೇವಿ ಆರಾಧನೆ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಳ್ತೀರೋ ಅಷ್ಟು ದಿನ ಕುಂಕುಮಾರ್ಚನೆ ಮಾಡಿ. ಅಷ್ಟು ದಿನ ಮಾಡೋಕ್ಕಾಗಲ್ಲ ಅನ್ನೋರು ಒಂದು ದಿನ ಕುಂಕುಮಾರ್ಚನೆ ಮಾಡಿ, ಮಾರನೇ ದಿನದಿಂದ ಹೂವು ಮತ್ತು ಅಕ್ಷತೆನ ಕೈಯಲ್ಲಿಟ್ಕೊಂಡು ಪೂರ್ತಿ ನಿಮ್ಮ ಮಂತ್ರ ಸ್ತೋತ್ರ ಪಠನೆಲ್ಲ ಮುಗಿದ್ಮೇಲೆ ಆ ಹೂವು ಅಕ್ಷತೆಯನ್ನು ದೀಪದ ಹತ್ರ ಹಾಕಬೇಕು. ಈ ರೀತಿ ಕೂಡ ನೀವು ಮಾಡ್ಕೋಬಹುದು. ಆ ನಂತರ ನೀವು ಏನು ನೈವೇದ್ಯ ಮಾಡಿರ್ತೀರೋ ಅದನ್ನು ದೇವಿಗೆ ಅರ್ಪಿಸಿ ಮಹಾಮಂಗಳಾರತಿ ಎಲ್ಲ ಮಾಡಿ ಆ ದಿನದ ಕತೆ ಏನಿರುತ್ತೆ ಅದನ್ನು ಓದಬೇಕು. ಇಡೀ ಬ್ರಹ್ಮಾಂಡದ ಶಕ್ತಿಯನ್ನ ತನ್ನಲ್ಲಿ ಅಡಗಿಸಿಕೊಂಡಿರೋ ಅಂಥ ಆದಿ ಪರಾಶಕ್ತಿ ಲಲಿತಾ ತ್ರಿಪುರ ಸುಂದರಿ ದೇವಿ. ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ನೀವು ಬಯಸಿದ್ದೆಲ್ಲ ನಿಮಗೆ ಸಿಗುತ್ತೆ. ಅಲ್ಲದೆ ಈ ನವರಾತ್ರಿಯಲ್ಲಿ ಪ್ರತಿದಿನ ದೇವಿ ಮಹಾತ್ಮೆಯನ್ನು ಪಾರಾಯಣ ಮಾಡೋದು, ದುರ್ಗಾ ಸಪ್ತಶತಿಯನ್ನು ಓದೋದು, ದುರ್ಗಾ ಅಷ್ಟೋತ್ತರ, ಲಲಿತಾ ಅಷ್ಟೋತ್ತರ, ಲಲಿತಾ ಸಹಸ್ರನಾಮ, ಲಲಿತಾ ಸಹಸ್ರನಾಮ ಸ್ತೋತ್ರ, ದುರ್ಗಾ ಅಷ್ಟಕ, ಮಂಗಳ ಚಂಡಿಕಾ ಸ್ತೋತ್ರ, ಹೀಗೆ ದುರ್ಗಾ ದೇವಿಯ ಮಂತ್ರ ಸ್ತೋತ್ರಗಳನ್ನು ಪಠನೆ ಮಾಡೋದ್ರಿಂದ ಮನೆಯಲ್ಲಿ ಮತ್ತು ನಮ್ಮಲ್ಲಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಕೆಟ್ಟದರ ವಿರುದ್ಧ ಹೋರಾಟ ಮಾಡಿ ಸಂಹಾರ ಮಾಡೋದಕ್ಕೆ ಅಂತಲೇ ಈ ಅದ್ಭುತ ಶಕ್ತಿ ಅವತಾರವನ್ನು ತಾಳಿತ್ತು. ಅಲ್ಲದೆ ದೀಪ ಕೂಡ ಅಷ್ಟೇ, ಜ್ಞಾನ, ಸಂಪತ್ತು, ಐಶ್ವರ್ಯ, ಆರೋಗ್ಯದ ಪ್ರತೀಕ. ಹಾಗಾಗಿ ಈ ನವರಾತ್ರಿಯಲ್ಲಿ ದುರ್ಗಾ ಆರಾಧನೆ ಜೊತೆಗೆ ಕಾಮಾಕ್ಷಿ ದೀಪಾರಾಧನೆ ಮಾಡೋದು ತುಂಬಾ ಶ್ರೇಷ್ಠ. ಸಾಧ್ಯವಾದವರೆಲ್ಲ ಆಚರಣೆ ಮಾಡಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?